ಇಂದು ಎನಗೆ ಗೋವಿಂದ ನಿನ್ನಯ ಪಾದ ರವಿಂದವ. ಭಯ ಆಗುತ್ತೆ.
ಏನಕ್ಕೆ ಸರ್ ಭಯ ಹೇಳಿ?
ನಿಮ್ಮ ಪ್ರಶ್ನೆಗಳು ಹಂಗಿದ್ದಾವೆ. ನಾಲ್ಕು ಸುಳ್ಳ, ಅದೇ ದೊಡ್ಡ ಕಷ್ಟ.
ಹಾಂ,
ಸುಳ್ಳು ಹೇಳೋಕ್ಕೆಲ್ಲ ನಂಗೆ ಬರಲ್ಲ ಸರ್.
ಒಂದಾಯಿತು, ಇನ್ನು ಮೂರು ಹೇಳಿ.
ಎರಡನೇದು
ಸೊ ಈ ವರ್ಷ ಯಾವ ರಾಶಿಯವರಿಗೆ ಚೆನ್ನಾಗಿದೆ ಸರ್?
ಇನ್ನೊಂದು, virat kohli ಅವ್ರಿಗೆ ತುಂಬ ಹೆಲ್ತ್ ಅಟ್ಯಾಕ್ ಮಾಡುತ್ತೆ. ಅವರಷ್ಟು ಫಿಟ್ಟಾಗಿರೋರು ಯಾರೂ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ
ಪ್ರತಿ ವರ್ಷ ಬಂದರೂ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದ ಜನದ ಒಂದೇ ಒಂದು ಕೂಗು, ಈ ಸಲ ಕಪ್ ನಮ್ಮದೇ. ಈ ಸಲ ಏನಾಗುತ್ತೆ?
ಸರ್.
ಸಿಂಪಲ್ ವಾಸ್ತು ಹೇಳಿ ಸರ್, ಬೆಂಗಳೂರಲ್ಲಿ ಯಾವ ದಿಕ್ಕಲ್ಲಿ ಯಾವ ಏರಿಯಾ ಒಂದು ಸ್ವಲ್ಪ ಇಂಪ್ರೂವ್ ಆಗಬೇಕು?
RR Nagar ವಾಸ್ತು ಇಲ್ಲ, ಎಲ್ಲ ಅಲ್ಲಿ ಹೋದರ್ಗಳು ಒಂದಲ್ಲ ಒಂದು ಕೇಸ್ ಹಾಕ್ಸ್ಕೊತಾರೆ.
ಮೂರು, ನಿಮ್ಮ ಹೆಂಡತಿ ನಿಮಗೆ ಬೈಯೋ ಮೂರು ಪದಗಳು ಸರ್. ಇತ್ತೀಚೆಗೆ ಟಿವಿಲಿ ಬರ್ತಾ ಇರೋ ಜ್ಯೋತಿಷಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು sir?
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಒಂದು ಬೌಲ್ ಗೇಮ್ ಇದೆ ಸರ್, ಇದರಲ್ಲಿ ಕೆಲವೊಂದು ನಂಬರ್ಸ್ ಇದೆ, ಒಂದೊಂದು ನಂಬರಲ್ಲಿ ಒಂದೊಂದು ಆಪ್ಷನ್ ಇದೆ. ಅದೇನು ಅಂತ ಎತ್ಕೊಂಡು ನೀವು ಆ ಆಪ್ಷನಲ್ಲಿ ಏನಿದೆ ಅಂತ ಹೇಳ್ಬೇಕು ಸರ್. ಒಂದೊಂದು ಎತ್ಕೊಳ್ಳಿ, ಒಂದು ಚೀಟಿ ಎತ್ಕೊಳ್ಳಿ. ಹಾಂ, ಏನು ನಂಬರು ಸರ್?
ನಂಬರ್ 5
ಹಾಂ, ಏನಿದೆ?
ಓದಿ ಸರ್.
5 ಕನ್ನಡ ಹೀರೋಯಿನ್ಗಳ ಹೆಸರು.
ತುಂಬ ಇಷ್ಟ ಮಹಾಲಕ್ಷ್ಮಿ ಮೇಡಮ್ ಅವರು.
ಹ್ಞೂ,
ಹಾಗಾಗಿ ಅದು ಬಿಟ್ಟರೆ ಈ ಓಮಲ್ ಮಾಡಿದಂಥವ್ರು ಪ್ರೇಮ್ ಅವರು
ಪ್ರೇಮ ಅವರು.
ಕರಿಮಣಿ ಮಾಲೀಕ ನೀನಲ್ಲ.
ಹ್ಞೂ,
ಭಾಳ ಇಷ್ಟವಾದ ಹೀರೋ. ಅದಾದಮೇಲೆ ಇವರು ಭಾಳ ಅದ್ಭುತವಾಗಿ ಯಶ್ ಅವ್ರ ವೈಫ್ ರಾಧಿಕಾ ಪಂಡಿತ್, ಅದು ತುಂಬ ಅದ್ಭುತವಾದ ಒಂದು ಸಿನಿಮಾ.
ರಾಧಿಕಾ ಪಂಡಿತ್ ಅವರು. ಹ್ಞೂ ಹ್ಞೂ
ಮತ್ತು ಇವಾಗ ರನ್ನಿಂಗ್ ಇದ್ದಾರಲ್ಲ ಯಾರು, ಇನ್ನೊಬ್ಬರು ಬುಲ್ಬುಲಲ್ಲಿ ಮಾಡಿದ್ರಲ್ಲ
ಹ್ಞೂ, ಬುಲ್ಬುಲ್, ಅದೇ ರಚಿತಾ ರಾಮು,
ರಚಿತಾ ರಾಮು.
ಬುಲ್ ಬುಲ್ ಮಾತಾಡಕ್ಕಿಲ್ವಾ?
ಇನ್ನೊಬ್ಬರು ಕಾಟೇರ ಪಿಕ್ಚರ್ ಮಾಡಿದವರು ಅಲ್ಲ ಮಗಳು.
ಮಾಲಾಶ್ರೀ ಅವ್ರ ಮಗಳು.
ಭಾಳ ಇಷ್ಟ ಆಯ್ತು ಆ ಪಿಕ್ಚರು, ತುಂಬ ಟಾಪ್ ಇಷ್ಟ ಆಗಿದ್ದು ಹುಡುಗಿ ಅಂದರೆ ಆ ಹುಡುಗಿ
ಹಾಂ, ಇವರು. ಹ್ಞೂ ಸರಿ, ಇನ್ನೊಂದು ತಗೊಳ್ಳಿ.
ನಂಬರ್ 1. ಭಯ ಆಗುತ್ತೆ.
ಏನಕ್ಕೆ ಸರ್ ಭಯ ಹೇಳಿ?
ನಿಮ್ಮ ಪ್ರಶ್ನೆಗಳು ಹಂಗಿದ್ದಾವೆ. 2
ನಿಮ್ಮ ಬಗ್ಗೆ ಜನಕ್ಕೆ ಗೊತ್ತಿಲ್ಲದೆ ಇರೋ ಎರಡು ವಿಷಯ.
ತುಂಬ ಇಂಟರ್ವ್ಯೂ ಮಾಡಿ ಸರ್. ಹಾಡು ಮುಟ್ತಿರೋ ಸೊಪ್ಪು ಇಲ್ಲ, ಆರ್ಯವರ್ಧನ್ ನೋಡಿದಿರೋ ಚಾನಲ್ ಇಲ್ಲ.
ಹಾಂ,
ಹಾಡು ಮುಟ್ಟದ ಸೊಪ್ಪಿಲ್ಲ, ನಿನ್ನ ಮೆಚ್ಚದವರ್ಯಾರಿಲ್ಲ.
ಹ್ಞೂ
ನನ್ನ ಲೈಫ್ ಎಂಡಲ್ಲಿದ್ದೀನಿ ನಾನು ಇವಾಗ. ಏನು ಹೇಳಿ,
ಹ್ಞೂ
ಈ 14ನೇ ತಾರೀಕು ಬಂದರೆ, 18ನೇ ತಾರೀಕು ಬಂದರೆ ನನಗೆ ಮಾಧ್ಯಮಕ್ಕೆ ಬಂದು ನಾನು ಹೆಚ್ಚು ಕಮ್ಮಿ 14 ವರ್ಷ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಂಗೆ ಕರೋನಾ ಬಂತಲ್ಲ ಸರ್, ಕರೋನಾ ಬಂದಲ್ಲೂ 24 ಅವರ್ಸು ಲೈವಲ್ಲಿದ್ದೆ.
ಹ್ಞೂ
ಎಷ್ಟೋ ಮಾಧ್ಯಮಗಳು ಇರ್ನಲ್ಲ.
ಹ್ಞೂ
ನಂಗೆ ಕರೋನಾ ಬಂದಾಗ ನಂಗೆ ರೀಸರ್ಚ್ಗೆ ಹೋಗೋಕ್ಕೂ ಟೈಮ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನನ್ನ ಫೇಸ್ಬುಕ್ ಪೇಜಲ್ಲಿ ಫೇಮಸ್ ಆಗಿದೆ.
ಹ್ಞೂ
10,000 ಜನ ಲೈವ್, 10,000 ಜನ ಲೈವ್ ಇರೋರು. 10,000 ಜನ ನನ್ನ ಫೇಸ್ಬುಕ್ ಲೈವ್ ಬರೋದು ಭಾಳ ಕಷ್ಟ.
ಹ್ಞೂ
10,000 ಜನ ಲೈವ್ ನನ್ನ ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ. ನನ್ನ ಇರುವೆ ಕರೋನಾ ಬಂದಾಗ ಕಾರಲ್ಲಿ ಕುತ್ಕೊಂಡು ಆನ್ ಮಾಡ್ಕೊಂಡು AC ಹಾಕ್ಕೊಂಡು ಕುತ್ಕೊಂಡು ಕ್ಲೈಂಟ್ ಜೊತೆ ಇರುವೆ, ಫಾರಿನ್ ಕ್ಲೈಂಟ್ ಜೊತೆ.
ಏನು 24 ಅವರ್ಸ್ ಲೈವೆಲ್ಲ ಇರ್ತಾಯಿದ್ರ? ಹ್ಞೂ ಹ್ಞೂ
ಹಾಗಾಗಿ ನನ್ನ ಬಗ್ಗೆ ಗೊತ್ತಿಲ್ಲದಿರೋದು ಏನೂ ಉಳಿದಿಲ್ಲ, 100%.
ಹ್ಞೂ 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 ಹ್ಞೂ
ಅಷ್ಟೇ ನನ್ನ ಆರೋಗ್ಯ ಒಂದು ಹೇಳ್ಬೇಕಷ್ಟೇ. ನಿನ್ನೆ ಬ್ಲಡ್ ರಿಪೋರ್ಟ್ ತೆಗ್ಸಿ.
ಹ್ಞೂ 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 ಆದರೂ ನೀವು ಅದೇನೋ ಇದೆಲ್ಲ ಡೆತ್ ಡೇಟ್ ಏನೋ ಇದು ಮಾಡ್ತೀನಿ ಅಂದರೆ ನೀವು ಹೇಳಲಿಲ್ಲ ಅದನ್ನ.
ಹೇಳ ನಂದ ಹೇಳಲ್ಲ ಅದು.
ಹಾಂ. ಹ್ಞೂ ಹ್ಞೂ
ಹೇಳಿ ನಂಬರ್ 4.
4 ಸುಳ್ಳು ಹೇಳಿ.
ಸುಳ್ಳು ಹೇಳೋಕ್ಕೆಲ್ಲ ನಂಗೆ ಬರಲ್ಲ ಸರ್, ಸುಳ್ಳು ಹೇಳೋಕ್ಕೆಲ್ಲ ನಂಗೆ ಬರಲ್ಲ ಸರ್.
ಹ್ಞೂ, ಒಂದಾಯಿತು, ಇನ್ನು 3 ಹೇಳಿ.
ಎರಡನೇದು ಸುಳ್ಳಂದರೆ ಒಂದು, ನಾನು ಬಿಗ್ ಬಾಸ್ಗೆ ಹೋಗೋದನ್ನು ನಾನು ಆಡಿಯನ್ಸ್ಗೆ ಹೇಳಿರಲ್ಲ.
ಹಾಂ ಹಾಂ
ಏನು ಹೇಳಿ ಅವರು ಹೇಳ್ಬೇಡಿ ಅಂದರು, ನಾನು ಪಬ್ಲಿಕ್ಕಿಗೆ ಹೇಳ್ದಲ್ಲೇ ಹೋಗಿದ್ದೆ.
ಹ್ಞೂ ಆಯಿತು, ನೀವು ನಿಮ್ಮ ವೈಫ್ಗೆ ಹೇಳಿರೋ ಸುಳ್ಳು ಹೇಳಿ.
ಅಷ್ಟು ಬಿಟ್ಟರೆ ಇನ್ನೇನೇ ಇಲ್ಲ.
3 ಯಾವ್ದಾದ್ರು ನಿಮ್ಮ ಜೀವನದಲ್ಲಿ ಸಣ್ಣ ಪುಟ್ಟದಕ್ಕೆ.
ಯಾವುದನ್ನೂ ಹೇಳಲ್ಲ. ನನ್ನ ಹೆಂಡ್ತಿನೂ ಕೂಡ ಹೇಳ್ತಾರೆ, ನೀವು ಹೆಂಗೋ ಒಂದು ರೀತಿಲಿ ನಂಗೆ ಹೇಳ್ಬಿಡ್ತೀರ ಅಂತಾರೆ.
ಹ್ಞೂ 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 ಹ್ಞೂ
ಹೇಳಲ್ಲ ನಾನು. ಯಾವುದೋ ಒಂದು ರೀತಿಲಿ ನಾನು ಹೇಳ್ತೀನಿ, ಇನ್ನು ಯಾವುದೂ ಗೊತ್ತಿಲ್ಲ.
ಸೊ ಸುಳ್ಳೇ ಹೇಳಲ್ಲ ಲೈಫಲ್ಲಿ.
ಹ್ಞೂ, ಸುಳ್ಳು ಹೇಳಲ್ಲ ನಾನು. ನನಗೆ ಗೊತ್ತಿಲ್ಲ, ನಾನೇ ಬೇಗ ಸಿಗಾಕಿನೋದು ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ Super sir, okay.
ಅಪ್ಪನ ಸಿಗಾಕಿರ್ತೀನಿ, ಸುಳ್ಳು ಗೊತ್ತಿಲ್ಲ.
ಏನು ನಂಬರ್?
6
6. ಹ್ಞೂ, ನೀವು ಪ್ರೆಡಿಕ್ಟ್ ಮಾಡಿರೋ ವಿಚಾರಗಳು ನಿಜ ಆಗಿರೋದು 6 ವಿಚಾರ.
ಇದು 6 ಏನಿದಿಲ್ಲ, 60 ಹೇಳ್ಬೋದು.
ಹ್ಞೂ
ಏನು ಹೇಳಿ, ಒಂದು ನಾನು ತಿಳಿದಿರೋ ಪ್ರಕಾರ ಫಸ್ಟು ನನ್ನ ಲೈಫಲ್ಲಿ mantralaya ನೀರಲ್ಲಿ ಮುಳುಗೋಗುತ್ತೆ.
ಹ್ಞೂ
ಆವತ್ತಿನ ಡೇ ನನ್ನ ಲೈಫಲ್ಲಿ ಭಾಳ ವರ್ಷ ಪ್ರೆಡಿಕ್ಟ್ ಮಾಡಿದ್ದೆ, ಇದೊಂದು ಡೇ ಅಟ್ಯಾಕ್ ಮಾಡುತ್ತೆ ಅಂತ.
ಹ್ಞೂ
2ನೇ ತಾರೀಕು YS Rajashekhara Reddy ಸತ್ತೋಗ್ತಾರೆ, ಆ ತಿಂಗಳಲ್ಲಿ ಪ್ರೆಡಿಕ್ಷನ್ ಮಾಡಿದೆ. 2ನೇ ತಾರೀಕು 9ನೇ ತಿಂಗಳು 2009, 2929 ಬಿಟ್ಟರೆ ಯಾವ ನಂಬರೇ ಬರಲ್ಲ ಇಯರಲ್ಲಿ.
ಹ್ಞೂ
2ನೇ ತಾರೀಕು YS Rajashekhara Reddy death ಆಗ್ತಾರೆ, mantralaya ಅವತ್ತು ನೀರಲ್ಲಿ ಮುಳುಗೋಗುತ್ತೆ.
ಹ್ಞೂ
ಎರಡು ಅದೇ ನಂಬರ್ಸು ಹೈಯೆಸ್ಟ್ ರೀತಿ. ಇದನ್ನು ತುಂಬ ಜನಕ್ಕೆ ನಾನು ಜನರಲಾಗಿ ಹೇಳಿದ್ದೆ. ಆವಾಗ ನಾನು ಮಾಧ್ಯಮದಲ್ಲಿ ಬರ್ತಾ ಇರಲ್ಲ.
ಹ್ಞೂ
ಆವಾಗ ನಾನು ರೋಡಲ್ಲಿ ಅನ್ಸ್ಬಿಡೋಣ ಇಂತಿಂಥ ಡೇಟಿಂಗ್ ಹಿಂಗೆ ಆಗುತ್ತೆ ಅಂತ ನನ್ನ ದುಡ್ಡೇ ಖರ್ಚು ಮಾಡಿ ಅಂತ ಅನ್ಸೋದು.
ಹ್ಞೂ
ಅದಾದಮೇಲೆ world cup prediction, Tendulkar retirement ಎಲ್ಲ ನಂದೇ ಪ್ರೆಡಿಕ್ಷನ್ನು.
ಹ್ಞೂ ಹ್ಞೂ
ವರ್ಲ್ಡ್ ಕಪ್ ಇಂಡಿಯಾ ಗೆಲ್ತಾರೆ, ಇದೆಲ್ಲ ನಾನು ಹೆಂಗೆ ಗೆಲ್ತಾರೆ ಯಾವ ಥರ ಅಂತ ಅವಾಗ ಹುಚ್ಚು ಕ್ರೇಜಿನ ಪ್ರೆಡಿಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಕರೋನಾ ಪ್ರೆಡಿಕ್ಷನ್ ನಂದೇನೆ. ದೇವಸ್ಥಾನ ಬಾಗ್ಲಾಗ್ತಾರೆ ಅನ್ನೋದೊಂದು ಪ್ರೆಡಿಕ್ಷನ್ ನಂದೇನೆ. ಅದರಲ್ಲಿ ಯಡಿಯೂರಪ್ಪರು ಫಸ್ಟ್ ಪಕ್ಷ ಬರುತ್ತಲ್ಲ, 120 110 ಸೀಟು 111 ಸೀಟು, ಅದು ನನ್ನ ಪ್ರೆಡಿಕ್ಷನ್. ಇವಾಗ ಯಡಿಯೂರಪ್ಪರು CM ಆಗೋದು ನಂದೇ ಪ್ರೆಡಿಕ್ಷನ್ನು, ಇಳಿಯೋದು ನಂದೇ ಪ್ರೆಡಿಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಭಾಳ ಅದು ಮಿರಾಕಲ್ಲು.
ಈ ಥರ ಸಾಕಷ್ಟು ಪ್ರೆಡಿಕ್ಷನ್ಗಳಿದ್ದಾವೆ.
ಈ ಗೌರ್ಮೆಂಟು 5 ವರ್ಷ ಕಂಪ್ಲೀಟ್ ಮಾಡ್ತಾರಾ?
ಈ MP election ಅವರು ಆದಮೇಲೆ ಇನ್ನೊಂದು ಲೈಫ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹೇಳೋಕ್ಕಾಗಲ್ಲ. MP election ಆಗಿ ಒಂದೆರಡು ತಿಂಗಳಲ್ಲಿ ಇನ್ನೊಂದು ಥರ ಲೈಫ್ ಚೇಂಜ್ ಆಗ್ಬೋದು. ಇಲ್ಲಿದ್ದು MP ಎಲೆಕ್ಷನ್ವರೆಗೂ ಸಣ್ಣ ಮಕ್ಕಳು ಹೇಳ್ತಾರೆ ಸರ್ ಅದು ನೀವು ಹೇಳ್ಬೇಕು ಅನ್ನಂಗಿಲ್ಲ, ಸಿಚುವೇಶನ್ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಅದು ಆಗಿದ ತಕ್ಷಣ ಬಂದು ನಾನು ಕೇಳಿದ್ರೆ ಹೇಳ್ತೀನಿ 100%.
ಹ್ಞೂ ಹ್ಞೂ ಏನು ಸರ್ ಅದು?
ಒಂದು
ಹಾಂ, ಒಂದು ಶ್ಲೋಕ, ಒಂದು ಮಂತ್ರ, ನಿಮ್ಗೆ ಇಷ್ಟ ದೇವತೆದು ಒಂದು ಮಂತ್ರ.
ನನಗಿಷ್ಟ ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನನ್ನ ಫೇವ್ರೇಟ್ ಮಂತ್ರ.
ಹ್ಞೂ
ಲೈವಲ್ಲಿಯೂ ಹೇಳ್ತೀನಿ, ಇಲ್ಲೂ ಹೇಳ್ತೀನಿ. ಯಾವಾಗಲೂ ನನ್ನ ಬ್ರಹ್ಮ ನಂಗೆ ತುಂಬ ಇಷ್ಟ ಆದರೂ ಅದೇ ಮಂತ್ರ ಹೇಳ್ತೀನಿ, ತುಂಬ ಬೇಜಾರಾದರೂ ಅದನ್ನೇ ಹೇಳ್ತೀನಿ, ಪ್ರೀತಿಸಿದಾಗಲೂ ಅದೇನೆ, ಕೋಪ ಬಂದಾಗಲೂ ಅದನ್ನೇ.
ಹ್ಞೂ
ಓಂ ಬ್ರಹ್ಮದೇವಾಯ ನಮಃ.
ಹ್ಞೂ ಹ್ಞೂ ಹ್ಞೂ
3.
ಹ್ಞೂ 3. ನಿಮ್ಮ ಹೆಂಡತಿ ನಿಮಗೆ ಬೈಯೋ 3 ಪದಗಳು ಸರ್. ಇವತ್ತು ನಮ್ಮ keerthi ENT clinicಗೆ visit ಮಾಡಿರೋ ಸ್ಪೆಷಲ್ ಡಾಕ್ಟರ್ ಬಗ್ಗೆ ಹೇಳ್ತೀನಿ.
ಕೊಟ್ಟು ಬಿಲ್ಡಪ್ಪು 40% ಸೇಫ್ ಆದ್ರೆ 60% ಚುಚ್ತಾ ಐತೆ.
ಪ್ರಥಮ ಹುಟ್ಟಿದ ಯಾವ ಊರು, ಬೆಳೆದಿದ್ದು?
ಮೈಸೂರು. ಹುಟ್ಟಿದ್ದೊಂದು ನಾನೇನು ಕಾವೇರಿ ನದಿನ ಕೊಡಗಲ್ಲಿ ಹುಟ್ಟುಬಿಟ್ಟು ಮಂಡ್ಯಕ್ಕೆ ಬಂದು ಅಲ್ಲಿಂದ ತಮಿಳ್ನಾಡಿಗೆಲ್ಲ ಹರ್ಕೊ ಹೋಗಿ ಕಡೆ ಸಾಗರ ತಲುಪಕ್ಕೆ. ಎಸ್ ಎಂ ಕೃಷ್ಣ CM ಆಗಿದೆ, ಯಡಿಯೂರಪ್ಪ CM ಆಗಿದೆ, ಕುಮಾರಣ್ಣ ಬಡವ್ರ ಮನೆ ಗ್ರಾಮೋತ್ಸವ ಅಂತ ಮಾಡ್ಕೊಂಡು ಬಡವ್ರ ಮನೆಗೆ ಬೆಡ್ ಬೆಡ್ಶೀಟ್ ಹಾಕ ಮನೆ ಕಂಡ್ರು. ಇನ್ನು ಸಿದ್ದರಾಮಣ್ಣ ಅವರು ಅಲ್ಲಿ.
ರೊಮ್ಯಾಂಟಿಕ್ ಸಾಂಗ್ಗಳು ಅಂತ ಬಂದಾಗ ಖುಷಿ ಆಗತ್ತೆ ನಮಗೆ. ಸೋನು ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸೋನು ಶ್ರೀನಿವಾಸ್ ಗೌಡ ನನ್ಗೆ ಒಳ್ಳೆ ಫ್ರೆಂಡು. ತುಂಬ ಅತಿ ಹೆಚ್ಚು ಟ್ರಾಲ್ ಆದಾಗಲೂ ಆ ಹುಡುಗಿ ಫೇಸ್ ಮಾಡಿದೆ.
ಅಲ್ಲ, ನಾನು ರೊಮ್ಯಾಂಟಿಕ್ ಹಾಡು ಸೋನು ಅಂದಿದ ತಕ್ಷಣ ನಾನು ಸೋನು ನಿಗಮ್ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕೇಳಿದ್ದು.
ಸೋನು ನಿಗಮ್ ಡಿಲೀಟ್ ಮಾಡು ಗುರು, ಇದೆಲ್ಲ ಡಿಲೀಟ್ ಮಾಡು ಗುರು, ಇದ್ದ ನಿನ್ನ ಎಡಿಟರ್ ನಿಂಗೆ ಕೈ ಮುಗಿತೀನಿ.
ನೀವು ರೊಮ್ಯಾಂಟಿಕ್ ಸಾಂಗು
ಏನು ತೆಗೆದುಬಿಡ್ಲಾ, ಬಿಚ್ಬಿಡ್ಲಾ? ಪ್ರಥಮನ ಬಟ್ಟೆ ಬಿಚ್ಚಿಸಿ ಬಟ್ಟೆ ಬಿಚ್ಚಿಸಿ ಬಟ್ಟೆ ಬಿಚ್ಚಿಸಿದ ಕೀರ್ತಿ. ಒಂಟಿ ಮನೆಯಲ್ಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗವ್ರೆ.
ಹೌದು ಸ್ವಾಮಿ,
ಇದನ್ನ ಎಡಿಟ್ ಗಿಡಿಟ್ ಮಾಡಿದ್ರೆ ಚುಚ್ಚಿಬಿಡ್ತೀನಿ ನಾನು. ನಂದು ಇನ್ನೊಂದು ಮಕ್ಕ ನೋಡಿಲ್ಲ ಆಮೇಲೆ ಹೇಳೋ ಅಷ್ಟು ಹೇಳ್ಬೋದು ನಾನು. ಹಿಂಗೆಲ್ಲ ಅರ್ಧ ಹಾಕೋಬಿಟ್ಟು ಬಿಟ್ಬಿಟ್ರೆ ಆಮೇಲೆ. ಅಭಿಮಾನಿಗಳ ದೇವರು.
ಮತ್ತು ಆಫೀಸಲ್ಲಿದ್ರೂ ಖಂಡಿತ ಒಂದು ಎಪಿಸೋಡು ಬಿಡದಂಗೆ ನೋಡಿದ್ದೀವಿ.
ಅವಾಗಲೇ ಅಲ್ವಾ ಕೆಲಸ ಕಳ್ಕೊಂಡಿದ್ದು ನೀವು?
ಕೇಳಿ ಹೇಳ್ತಾರೆ, ಯಾವ್ದಾದ್ರು ಇದ್ರದ್ದೇನೋ ಕೇಳಿದ್ರು ಹೇಳ್ತಾರೆ.
ಅವ್ರ ಹೆಂಡತಿ ಡೇಟ್ ಆಫ್ ಬರ್ತ್ ಕೇಳಿ ಇವಾಗ.
ನೀವು ಮಾಡಿರೋ ಕತೆಗೆ ಆಲ್ರೆಡಿ ಬೆಂಕಿ ಹತ್ಕೊಂಡಿರುತ್ತೆ. ನಾನು ಬಿಗ್ ಬಾಸ್ ಹೆಂಗ್ ಆಯ್ಕೆ ಆದ ಅದು ಹೇಳೋದು, ಅದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹಾಂ,
ಗೆಲ್ಲೋಕೆ 10 ನಿಮಿಷ ಬಿಫೋರು ಇಬ್ಬರಿಗೆ ಸುದೀಪ್ ಹೇಳ್ತಾರೆ.
ಪ್ರಥಮ್ ಬಿಗ್ ಬಾಸ್ ಮನೇಲಿದ್ದಾಗ ಹುಚ್ಚ ವೆಂಕಟ್ ಅವರು ಒಳಗಡೆ ಬರ್ತಾರೆ.
ಹೌದು, ಹೊಡೆದೇ ಬಿಡ್ತಾರೆ ಪಾಪ.
ಹೌದು ಸ್ವಾಮಿ.
ಹಾಂ ಹಾಂ,
ಯಪ್ಪ,
ಅರ್ಥ ಆಯ್ತಾ?
ಕರ್ನಾಟಕ ತಳಿಯ ಚೆನ್ನಾಗಿ ಮಾಡು, ಓಕೆ, ನಾನು ನಿಂಗೆ ಇದ್ದೇ ಇರ್ತೆ. ಹುಚ್ಚ ಕಟ್ಸನೆ ಫುಲ್ ಸಪೋರ್ಟ್ ಕೊಟ್ಟೆ ನನಗೆ. ಬಾಸ್ ನನ್ನ ಮದ ಮಿಸ್ ಮಾಡದೆ ಬರ್ಬೇಕು ನೀವು ಅಂತ ಹೇಳಿದೆ. ಅಪ್ಪು ಸರ್ ಅಯ್ಯಯ್ಯೋ ಖಂಡಿತ ಬಂದೇ ಬರ್ತೀನಪ್ಪ, ನಿನಗೋಸ್ಕರ ಅಲ್ದರ ಪುಣ್ಯಾತ್ಕಿತ್ ಯಾರೋ ನೋಡ್ಬೇಕು, ನಂಗೆ ಇನ್ನೂ ಆ ಕ್ಯೂರಿಯಾಸಿಟಿ ಇದೆ.
ಇದೇನು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ದೇವ್ರ ಸತ್ಯೋಗ್ಲ ಅರೇಂಜು ಇಲ್ಲ ಕಣ, ನಂಗೆ ಹಳೆ ಲವ್ ಎಲ್ಲ ಐತಣ್ಣ.
ಹಳೆ ಲವ್ಗೆಲ್ಲ ಕೈ ಬಿಟ್ರಾ?
ಅಣ್ಣ, ನಾನು ನಿಮ್ಮ ಯೂನಿವರ್ಸಿಟಿಲಿ ಬೆಳೆದಂಥವನು, ನೀವು ಅದ್ರಲ್ಲಿ ಗೋಲ್ಡ್ ಮೆಡಲಿಸ್ಟು, ನಾನು ಚಿಲ್ಲರೆ.
ಓಕೆ. ಮೊನ್ನೆ ಏನೋ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಮಾಡಿದ್ರೆ ಇದ್ರ ಬಗ್ಗೆ ಅವ್ರ ಅಭಿಪ್ರಾಯ ಏನಿದೆ?
ಅಣ್ಣ, ನನಗೆ ಏನಾರು ನನ್ನ ಹೆಂಡತಿ ಬೈಯೋದಾದ್ರೆ ನಿಂಗೆ ಚುಚ್ಚಬೇಕು ನಿಮ್ಮ ಹೆಂಡ್ತಿ, ಚುಚ್ಚಬೇಕು ನಿಮ್ಮ ಹೆಂಡ್ತಿ.
ನಿಮ್ಮ ಹೆಂಡತಿಗೆ ಪ್ರ್ಯಾಂಕ್ ಕಾಲ್ ಮಾಡೋಣ.
ಹಲೋ.
ಹಲೋ,
ಹಾಂ ಹೇಳಿ, ಏನು 2-3 ದಿನದಿಂದ ನೀವು ಫೋನು ಮಾಡಿಲ್ಲ, ಹೇಗಿದ್ದೀರಾ, ಏನು ಸಮಾಚಾರ?
ನೀವು ಬಿಸಿ ಇರ್ತೀರಾ ಅಂತ ಕಾಲ್ ಮಾಡಿದೆ.
ನೀವೇ ಅನ್ಕೊಂಬಿಟ್ರಾ? ಯಾವಾಗ ಮದುವೆ ನಿಮ್ಮದು? ಸಾರಿ, ನಿಮ್ಮದು ನಂದು.
ನಿಮ್ಗೆ ಗೊತ್ತಿಲ್ವಾ?
ಹಾಂ ಹೇಳಿ. ಸರಿ, ಆಮೇಲೆ ನಿಮ್ಮದು ಬರ್ತಡೇ ಯಾವತ್ತು? ಯಾರಿಗೂ ಮಾತಾಡದಂತಹ ಪ್ರಥಮ ಹೆಂಡತಿ ಮೊದಲನೇ ಬಾರಿ ಕ್ಯಾಮ್ರಾ ಮುಂದೆ ಹೇಳಿದ್ದೇನು? ಪ್ರಥಮ ಬಂಡವಾಳ ಬಯಲು.
ಪ್ರಥಮ್ ಪ್ರಕಾರ ಹೀರೋಯಿನ್ಗೂ ಹೆಂಡತಿಗೂ ಇರೋ ವ್ಯತ್ಯಾಸ ಏನು?
ಹೆಂಡತಿ ಜೊತೆ ಮಾಡೋದೆಲ್ಲ ಹೀರೋಯಿನ್ ಜೊತೆ ಆಗಲ್ಲ.
ಮದುವೆ ಆದಮೇಲೆ ನಡೀತಲ್ಲ ಅದೊಂದು ಶಾಸ್ತ್ರ, ಅದು ಜನರಿಗೊಂದು ಕುತೂಹಲ ಇರುತ್ತೆ ಆ ಶಾಸ್ತ್ರದ ಬಗ್ಗೆ.
ಹ್ಞೂ, ನಿಮ್ಮ ಲೈಫಲ್ಲಿರೋ ಕುತೂಹಲ.
ಸತ್ಯನಾರಾಯಣ ಪೂಜೆ ಯಾವಾಗ ಅಂತ.
ದೊಡ್ಡ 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 ನಮಸ್ಕಾರ ಸ್ವಾಮಿ, ಬಿಟ್ಬಿಡೋಣ.
3
ಮೂರು. ನಿಮ್ಮ ಹೆಂಡತಿ ನಿಮಗೆ ಬೈಯೋ ಮೂರು ಪದಗಳು ಸರ್.
ಏನು ಬೈದಿಲ್ಲ, ಅದೇ ಒಂದು ಕಷ್ಟ ಇರೋದು ಇವಾಗ.
ಯಾವ ವಿಚಾರಕ್ಕೆ ಬೇಜಾರು ಮಾಡ್ಕೋತಾರೆ ನಿಮ್ಮ ಹೆಂಡತಿ ನಿಮಗೆ?
ನನ್ನ ಹೆಂಡ್ತಿನ
ಹ್ಞೂ
ಈಗ ಜನರಲ್ಲಾಗಿ ಹೆಂಗೆ ಹೇಳೋದಂದರೆ, ನಮ್ಮನೆ ವಿಚಾರ ಮಾತಾಡಬೇಡಿ ಅಂತಾರೆ.
ಹ್ಞೂ ಹ್ಞೂ
ಏನು ಹೇಳಿ, ಅವ್ರ ಮನೆ ವಿಚಾರ ಮಾತಾಡಬೇಡಿ ಅಂತೀನಿ, ನಾನು ನಮ್ಮನೆ ವಿಚಾರ ಮಾತಾಡ್ಬೇಡ ಅಂತ.
ಹ್ಞೂ
ಎರಡಾಯಿತು.
ಹ್ಞೂ ಅಂದರೆ ಅವ್ರ ತಂದೆ ತಾಯಿ ಮನೆ ವಿಷಯ ಮಾತಾಡಬೇಡಿ ಅಂತ.
ಇನ್ನೊಂದು ಅವ್ರ ಫ್ಯಾಮಿಲಿ ವಿಚಾರನ, ನಾನು ನಮ್ಮನೆ ಫ್ಯಾಮಿಲಿ ನಿಂಗೆ ಗೊತ್ತಿಲ್ಲ ಸುಮ್ಮನಿರು ಅಂತೀನಿ, ಎರಡಾಯಿತು.
ಹಾಂ ಹ್ಞೂ
ಇನ್ನೊಂದು ಇನ್ನೇನು ಬೈತಾರೋ ಗೊತ್ತಿಲ್ಲ.
ಹ್ಞೂ ಸರ್, ನೀವು ಒಂದು ಒಂದು ಸಿಗ್ನೇಚರ್ ಟ್ಯೂನ್ ಹಾಕ್ತೀರಾ ಸರ್? ಅದೇನು ಜಿಂಗಿ ಚಕ ಜಿಂಗಿ ಚಕ, ಏನು ಸರ್ ಅದು?
ಅದು ಜಿಂಗ ಲಕ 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 ಬರ್ರೋ ಬರ್ರೋ ಅಂತ ಹೇಳ್ತೀನಿ.
ಹಾಂ.
ಅದು ಏನಕ್ಕಂದರೆ ನಾನು ತುಂಬ ಕ್ರಿಕೆಟ್ ನೋಡೋಕೆ ಹೋಗೋ ಮುಂಚೆ, ಈ ನಡುವೆ ಇನ್ನು ಮುಂದೆ ಯಾವುದೇ ಕ್ರೌಡ್ ಜೊತೆ ಸೇರಲ್ಲ, ನನಗೆ ಅದು ಇಷ್ಟ ಇಲ್ಲ, ಇನ್ನು ಮುಂದೆ ಹೋಗಲ್ಲ, ನಾನು ಯಾವ ಸ್ಟೇಡಿಯಮ್ಗೆ ಇನ್ನು ಹೋಗಲ್ಲ, ಹೋಗ್ಬಾರ್ದು ಅಂತ ಇದ್ದೀನಿ, ಗೊತ್ತಿಲ್ಲ, ನಾವು ಅನ್ಕೊಂಡಿದ್ದೀನಿ ಹೋಗ್ಬಾರ್ದು ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಹೋದಾಗ ಕ್ರಿಕೆಟ್ ಆಡ್ಬೇಕಾದ್ರೆ ಜಿಂಗ ಲಕ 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 ಅನ್ನೋದು ಅಲ್ಲೊಂದು ಸೌಂಡ್ ಬರುತ್ತೆ. ಆಮೇಲೆ ಅದನ್ನು ನಾನು ಫೇಸ್ಬುಕ್ ನೋಡ್ಬೇಕಾದ್ರೆ ಬೋರ್ ಹೊಡಿತಾ ಇರುತ್ತಲ್ವ, ಆವಾಗ ಜಿಂಗ ಲಕ ಲಕ ಬರ್ರೋ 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 ಅಂತ ಕರಿತೀನಿ.
ಹ್ಞೂ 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 ಹ್ಞೂ.
ಅದನ್ನು ಅರ್ಜುನ್ ಜನ್ಯ ಹಾಡು ಮಾಡಿದ್ದಾರೆ.
ಹೌದಾ?
ಅರ್ಜುನ್ ಜನ್ಯ ಇವಾಗ ಹಾಡು ಮಾಡಿ ಪಿಕ್ಚರನ್ನು ರಿಲೀಸ್ ಮಾಡಿದ್ದಾರೆ. ಅದೇ ಹಾಡನ್ನು ಟ್ಯೂನ್ ಮಾಡಿದ್ದಾರೆ ಅವರು.
ಯಾವುದು ಸರ್ ಅದು?
ಇವಾಗ ಮೊನ್ನೆ ದಿವ್ಯಾ ಹುಡುಗ ಮಾಡಿದ ಪಿಕ್ಚರ್, ದಿವ್ಯಾ ಹುಡುಗ ಅವ್ರ ಇವರು ಅವ್ರ ಲವ್ವರು ಅವರಿಬ್ಬರು ಮಾಡಿದ್ರಲ್ಲ, ಹಾಗಾಗಿ ಅದರಲ್ಲಿ ಮಾಡಿದ್ದಾರೆ ಜಿಂಗ ಲಕ ಲಕ ಲಕ.
ಓ ಹೌದಾ? ಹಾಂ ಹಾಂ ಹಾಂ.
ಬೇಕಾದ್ರೆ ಗೂಗಲ್ ಹೊಡೀರಿ ಬರುತ್ತೆ ಹಾಡೋದು. ಅದನ್ನು ಹಾಡನ್ನು ಟ್ಯೂನ್ ಮಾಡಿದ್ದಾರೆ ಅರ್ಜುನ್ ಜನ್ಯ ಅವರು, ಸಖತ್ತಾಗಿ ಮಾಡಿದ್ದಾರೆ ಮ್ಯೂಸಿಕ್.
ಓ ನೈಸ್. ಅದೊಂದ್ಸಲಿ ಫುಲ್ ಎನರ್ಜಿಲಿ ಹೇಳಿ ಸರ್, ಕ್ಯಾಮ್ರಾ ನೋಡಿ.
ಆ ಜಿಂಗ ಲಕ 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 ಬರ್ರೋ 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 ಅಷ್ಟೇ ಇದೆ ಎನರ್ಜಿ.
ನೈಸ್. ಆಮೇಲೆ ಇದೊಂದು ನಾನು ಅಂದರೆ ನಂಬರು, ಅದೊಂದು ಎನರ್ಜಿಲಿ ಬಿಡಿ ಸರ್.
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು, ಅಭಿಮಾನಿ ದೇವ್ರಿಗೆ ಗೊತ್ತು.
ಸರ್, ನಿಮಗೆ ಇಷ್ಟ ಆಗಿರೋ ಒಂದು ಹಾಡು, ನೀವು ಅಣ್ಣವ್ರ ಫ್ಯಾನ್ ಅಂತ ಹೇಳಿದ್ರಿ, ನಿಮ್ಗೆ ಇಷ್ಟ ಆಗಿರೋ ಯಾವಾಗಲೂ ಗುನ್ಗೋ ಹಾಡು ಯಾವುದು ಸರ್?
ಒಂದು ನನಗೆ ತಿಳಿದ್ರ ಮಟ್ಟಿಗೆ ತಂಪಾದ ಗಾಳಿಯಲ್ಲಿ ಮೈ ಬೆವರುತ್ತಿದೆಯಲ್ಲ, ಅಯ್ಯಪ್ಪ ಸಾಕಾಗಿತ್ತಲ್ಲ, ಈ ಹಾಡು ಭಾಳ ಇಷ್ಟವಾದ.
ಯಾವುದು ಸರ್ ಅದು?
ನೀಲಿಮಲೆ ವಾಸ ಅಂತೇನೋ ಒಂದು ಕ್ಯಾಸೆಟು ರಾಜ್ಕುಮಾರ್ ಆಡಿದ್ದಾರೆ. ಪಾದಯಾತ್ರೆ ಮಾಡ್ಬೇಕಾದ್ರೆ ಅವರೇ ನಡಿಬೇಕಾದ್ರೆ ಒಂದೆರಡು ಲೈನ್ ಬರೆದಿದ್ದಾರೆ.
ಈ ಹಾಡು ನೀವು ಕೇಳಿರ್ತೀರ, ಎತ್ತವರೆಲ್ಲರೂ ಬಿಟ್ಟರು ನನ್ನ ತಬ್ಬಲಿಯಾಗಿರುವೆ, ನೀ ಕೈ ಬಿಟ್ಟರೆ ಯಾರಲ್ಲಿ ಮರೆ ಇಡುವೆ, ಕರೆದುಕೋ ಸನ್ನಿಧಿಗೆ ಸ್ವಾಮಿ ಕರೆದುಕೋ ಸನ್ನಿಧಿಗೆ ಅಂತ ರಾಜ್ಕುಮಾರ್ ಹೇಳೋರು. ಎತ್ತವರೆಲ್ಲ ಬಿಟ್ಟರು ನನ್ನ ತಬ್ಬಲಿ ಆಗಿರುವೆ, ಕರೆದುಕೋ ಸನ್ನಿಧಿಗೆ.
ಹ್ಞೂ
ಈ ಹಾಡು ಭಾಳ ಇಷ್ಟ ಅಯ್ಯಪ್ಪ ಸ್ವಾಮಿದು.
ಹ್ಞೂ ಹ್ಞೂ ಸಿನಿಮಾ ಹಾಡು
ಇವು ತುಂಬ ಫೇವ್ರೆಟ್ ಹಾಡು. ಸಿನಿಮಾ ಹಾಡು ಅಂದರೆ ಅದು ಹುಟ್ಟಿದರೆ ಕನ್ನಡ ಹುಟ್ಟಬೇಕು ಅಷ್ಟೇ ನನಗೆ ಗೊತ್ತಿರೋದು ಹೇಳ್ಬೋದು.
ಹಾಡಿ ಸರ್. ಅಯ್ಯೋ,
ಆ ಹಾಡು ಭಾಳ ಇಷ್ಟ
ಹಾಂ
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು.
ನಂಗೆ, ತುಂಬ ಇಷ್ಟವಾದ ಹಾಡು. ಯಾವಾಗಲೂ ಎವರ್ ಗ್ರೀನ್ ಸಾಂಗ್ ಹೇಳ್ತೀನಿ ಕೇಳಿ.
ಹ್ಞೂ
ನನಗೆ ಇಷ್ಟವಾದ ಹಾಡು ರಾಘವೇಂದ್ರ ಸ್ವಾಮಿ ಬರ್ದಿರೋ ಹಾಡು ಅನ್ಸುತ್ತೆ ನನ್ನ ಫೇವ್ರೆಟು.
ಹ್ಞೂ
ನಾನು ಯಾವಾಗಲೂ ಜನರಲ್ಲಾಗಿ ಹೇಳ್ತೀನಿ, ಇದು ಭಾಳ ಇಷ್ಟ.
ಹ್ಞೂ
ಇಂದು ಎನಗೆ ಗೋವಿಂದ
ನಿನ್ನಯ ಪಾದಾರವಿಂದವ
ತೋರು ಮುಕುಂದನೇ,
ಮುಕುಂದನೇ,
ನೊಂದೇನಯ್ಯ ಭವಬಂಧನದೊಳು ಸಿಲುಕಿ ಮುಂದೆ ದಾರಿ ಕಾಣದೆ ಕುಂತಿದೆ ಜಗದೊಳು ಕಂದ ನಿಂತೆನ್ನ, ಇಂದು ಎನಗೆ ಗೋವಿಂದ
ನಿನ್ನಯ ಪಾದಾರವಿಂದವ
ತೋರು ಮುಕುಂದನೇ.
ಮುಕುಂದನೇ.
ಈ ಹಾಡು ಭಾಳ ಇಷ್ಟ. ಅಂದರೆ ರಾಘವೇಂದ್ರ ಸ್ವಾಮಿನಿ ಉಡುಪಿಲಿ ಹೇಳಿದಂಥ ಒಂದು ಹಾಡು ಇದು.
ವೆರಿ ನೈಸ್.
ರಾಘವೇಂದ್ರ ಸ್ವಾಮಿ ಬರೆದಿರೋ ಹಾಡು ತುಂಬ ಇಷ್ಟವಾದ ಹಾಡು, ಜಗದಲ್ಲೂ ಅಂತ ಅದು ಇಷ್ಟ.
ಹ್ಞೂ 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 ಇತ್ತೀಚೆಗೆ ಟಿವಿಲಿ ಬರ್ತಾ ಇರೋ ಜ್ಯೋತಿಷ್ಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ಯಾರ್ದು ನೋಡಲ್ಲ, ಯಾಕೆಂದರೆ ಅವ್ರ ಕಾನ್ಸೆಪ್ಟೇ ಬೇರೆ, ನನ್ನ ಕಾನ್ಸೆಪ್ಟೇ ಬೇರೆ.
ಹಾಂ ಹಾಂ
ನನಗೆ ಇತ್ತೀಚೆಗೆ ನ್ಯೂಮರಾಜಿನ ಡ್ರಾಪ್ ಮಾಡಿ ನಂದು ಸ್ಟೋನ್ ಮೇಲೆ ತುಂಬ ಒಲವು ಜಾಸ್ತಿ ಇದೆ.
ಹ್ಞೂ
ವಾಸ್ತು ಸ್ಟೋನ್ಸು Numerology ಹೇಳ್ತೀನಿ, ಅದನ್ನು ಬರೀ ಫಾಲೋ ಮಾಡೋಕ್ಕೆ ಟಿಕ್ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಯಾರ್ದೂ ಫಾಲೋ ಮಾಡಲ್ಲ. ಯಾಕಂದರೆ ಇತ್ತೀಚೆಗೆ ಅವ್ರು ಅಸ್ಟ್ರಾಲಜರವ್ರು ನಾನು ನಾವೆಲ್ಲ ಇದ್ದಾಗ ಅವ್ರು ಬಜಾರಲ್ಲಿ ಇಲ್ಲ, ಏನು ಹೇಳಿ ಬಜಾರಲ್ಲಿಲ್ಲ.
ಹ್ಞೂ ಹ್ಞೂ
ಈಗ ಬಂದವ್ರೆ, ಇವಾಗ ಏನೇನೋ ನಾವು ಹೇಳ್ತಾರೆ, ಅದು ವರ್ಕ್ ಆಗಲ್ಲ, ನಾನು ಅದನ್ನು ನೋಡೋಕೆ ಹೋಗಲ್ಲ.
ನೀವು ತುಂಬ ನಂಬೋ ದೇವ್ರು ಯಾವುದು?
ಬ್ರಹ್ಮ
ನಿಮ್ಮ ಇಷ್ಟದ ರಾಜಕಾರಣಿ ಯಾರು?
ನನಗೆ ಹಂಗೆ ಯಾರೂ ಇಷ್ಟ ಇಲ್ಲ, ಇರೋದ್ರಲ್ಲಿ ದೇವೇಗೌಡರು ಇಷ್ಟ,
ನಿಮ್ಮ ಇಷ್ಟದ ಕ್ರಿಕೆಟ್ ಪ್ಲೇಯರ್ ಯಾರು?
ತೆಂಡೂಲ್ಕರ್.
ನಿಮ್ಮ ಪರ್ಸ್ನಲ್ ಲೈಫ್ನ ಯಾವ ಹೀರೋ ಥರ ಬದುಕಬೇಕು ಅಂತ ಇಷ್ಟಪಡ್ತೀರಾ?
ಯಶ್ ಥರ ಬದುಕಕ್ಕೆ ಭಾಳ ಇಷ್ಟ ನಂಗೆ, ತುಂಬ ಇಷ್ಟ ಯಶ್ ಅವ್ರ ಲೈಫ್.
ಹ್ಞೂ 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 ಹ್ಞೂ
ಭಾಳ ಕಷ್ಟ ಆ ಥರ ಕ್ಯಾರಿ ಮಾಡೋದು, ತುಂಬ ಕಷ್ಟ. ಅವರು ತುಂಬ ಕ್ಯಾರಿ ಮಾಡ್ತಾರೆ, ಅದು ತುಂಬ ಇಷ್ಟ ನನಗೆ ಯಶ್ ಅವ್ರ ಥರ. ನೋಡಿ, ಅವ್ರ ಮದುವೆ ಆದಮೇಲೆ ಅವ್ರ ವೈಫ್ ಎಲ್ಲೂ ಸ್ಟೇಟ್ಮೆಂಟ್ ಕೊಡಲ್ಲ, ಬೇರೆಯವರೆಲ್ಲರೂ ಸ್ಟೇಟ್ಮೆಂಟ್ ಕೊಡ್ತಾರೆ, ಬರ್ತಾರೆ.
ಹ್ಞೂ ಹ್ಞೂ
ಅವರಿಬ್ಬರು ಆರಾಮಾಗಿರ್ತಾರೆ.
ಹ್ಞೂ ಹ್ಞೂ
ಅವರಿಬ್ಬರು ಒಟ್ಟಿಗೆ ಪಿಕ್ಚರ್ ನೋಡಿದ್ದು ಒಂದು ವೀಡಿಯೋಗಳು ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಶ್ ಅವ್ರು ತುಂಬ ಇಷ್ಟ. ಅವ್ರ ಲೈಫ್ ಕೆರಿಯರ್ ಭಾಳ, ಅವ್ರ ಲೈಫ್ ಇರೋದು ತುಂಬ ಇಷ್ಟ ಆಗುತ್ತೆ.
ಹ್ಞೂ ನಿಮ್ಮ ಪ್ರೊಫೆಷನಲ್ ಲೈಫ್ನ ಯಾವ ಹೀರೋಗೆ ಇದು ಮಾಡ್ಕೋತೀರಾ?
ನಾನು ಧೋನಿಗೆ ಹೋಲ್ಸ್ಕೊತೀನಿ, ಹೀರೋಗೆ ಹೋಲ್ಸ್ಕೊಳಕ್ಕಲ್ಲ.
ಧೋನಿ.
ಹೀರೋಗೆ ಧೋನಿಗೆ ಹೋಲ್ಸ್ಕೊತೀನಿ. ಅಂದರೆ ಯಾವಾಗಲೂ ನಾವು ಗ್ರೌಂಡಲ್ಲಿ ಇರಬೇಕು, ಸ್ಕೋರ್ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಸ್ಕೋರ್ ಇಂಪಾರ್ಟೆಂಟ್ ಅಲ್ಲ, ಗ್ರೌಂಡಲ್ಲಿ ಇರಬೇಕು, ಅವಾಗ ನಾವು ಗೆಲ್ತೀವಿ.
ಓಕೆ. ಸೊ ಈ ವರ್ಷ ಯಾವ ರಾಶಿಯವರಿಗೆ ಚೆನ್ನಾಗಿದೆ ಸರ್?
ನಾನು ಇನ್ನೊಂದು, virat kohli ಅವ್ರಿಗೆ ತುಂಬ ಹೆಲ್ತ್ ಅಟ್ಯಾಕ್ ಮಾಡುತ್ತೆ. ಅವರಷ್ಟು ಫಿಟ್ಟಾಗಿರೋರು ಯಾರೂ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹ್ಞೂ.
ಅವ್ರ ಗುರುದೇಶ ಅಟ್ಯಾಕ್ ಮಾಡುತ್ತೆ. ಇದನ್ನು ನಾನು 5 ವರ್ಷದಿಂದ ಪ್ರೆಡಿಕ್ಷನ್ ಮಾಡಿದ್ದೀನಿ.
ಈ ವರ್ಷ virat kohli ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್.
ಇಲ್ಲ, ತೊಂದರೆ ಆಗಲ್ಲ, ಈ ವರ್ಷ ಮಗು ಆಗುತ್ತೆ ಅವ್ರಿಗೆ ಇನ್ನೊಂದು.
ಹಾಂ.
ಆದರೆ ಅವ್ರಿಗೆ ಬೇಗ ಹೆಲ್ತ್ ಅಟ್ಯಾಕ್ ಮಾಡುತ್ತೆ. ಅಂದರೆ ಪುನೀತ್ ಥರ ಹೆಲ್ತ್ ಅಟ್ಯಾಕ್ ಮಾಡುತ್ತೆ.
ಹ್ಞೂ
ಪುನೀತ್ ಅವ್ರದ್ದು ಹೆಲ್ತ್ ಅಟ್ಯಾಕ್ ಮಾಡುತ್ತಲ್ಲ, ಹಂಗೆ ಅಟ್ಯಾಕ್ ಮಾಡ್ಬೋದು ಅವ್ರ ಲೈಫಲ್ಲಿ.
ಹ್ಞೂ
ನಾನು ಜಾತಕ ನೋಡಿದ್ದೀನಿ, ತುಂಬ ಪಿಟ್ಟಾದ ಹೀರೋ ಅವರೇನೆ, ಆ ಪಿಟ್ಟಾದ ಕ್ರಿಕೆಟ್ ಪ್ಲೇಯರ್.
ಹ್ಞೂ
ಇದನ್ನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಹೇಳಿ ಸರ್, ಏನು ಯಾವ ರಾಶಿ ಚೆನ್ನಾಗಿದೆ ಅಂತಲ್ಲ?
ಹ್ಞೂ ಈ ವರ್ಷ.
ಈ ವರ್ಷ ತುಂಬ ಚೆನ್ನಾಗಿರೋ ರಾಶಿ, ಅದ್ಭುತವಾದ ರಾಶಿ, ಓಂ ಬ್ರಹ್ಮದೇವ ಭದ್ರಕಾಳಿ ಕಾಪಾಡಪ್ಪ. ತುಂಬ ಬ್ಯೂಟಿಫುಲ್ ಅಂತ ರಾಶಿ ಮೇಷರಾಶಿ, ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ
ಟಾಪ್ 1 ಮೇಷರಾಶಿ, ನಂಬರ್ 1 ಮೇಷರಾಶಿ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಎಲ್ಲ ನಕ್ಷತ್ರಕ್ಕೂ ಸಾಥ್ ಕೊಡುತ್ತೆ. 3 ನಕ್ಷತ್ರ ಬರುತ್ತೆ, 3 ಚೆನ್ನಾಗಿರ್ತಾರೆ.
ಮನೆಗೆ ಗಾಳಿ ಬೆಳಕು ಚೆನ್ನಾಗಿ ಬಂದರೆ ಸಾಕಲ್ವಾ ಸರ್? ನೆಮ್ಮದಿಯಾಗಿರ್ಬೋದು. ಮನಸ್ಸುಗಳು ಚೆನ್ನಾಗಿದ್ರೆ ನೆಮ್ಮದಿಯಾಗಿರ್ಬೋದು. ವಸ್ತುಗಳಿಗಿಂತ ವ್ಯಕ್ತಿಗಳನ್ನು ಪ್ರೀತಿಸಿದ್ರೆ ಚೆನ್ನಾಗಿರ್ಬೋದು. ಹಿಂಗಿದ್ದಾಗ ನಾವು ಯಾಕೆ ವಸ್ತುಗಳು ಈ ಥರ ಕಲ್ಲಿಡಬೇಕು, ಆ ಕಡೆ ಈ ಮೂಲೆಯಲ್ಲಿ ಇದಿಡಬೇಕು ಅನ್ನೋ ಥರ ಹೋಗ್ತಾ ಇದೀವಿ.
ಸರ್, ಇವಾಗ ನೀವು ಇವತ್ತು ಜೀನ್ಸ್ ಪ್ಯಾಂಟ್ ಹಾಕಿದ ಇಷ್ಟೊಂದು ಯಾಕೆ ಒದ್ದಾಡ್ತಾಯಿದ್ದೀರಾ?
ಮನಸ್ಸುಗಳು. ಹ್ಞೂ ಹ್ಞೂ
ನಾರ್ಮಲಾಗಿ ಒಂದು ಪಂಚ ಗಡಿಕೆ ಬರ್ತಾನೆ, ಯಾಕೆ ಇಷ್ಟು ತುಂಬ್ದೊಳಗೆ ಹಾಕಿಬಿಟ್ಟು ಒದ್ದಾಡ್ತಾಯಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಇವತ್ತು ಈ ಜೀನ್ಸ್ ಎಷ್ಟು ಇದು ಕ್ರಿಮಿನಲ್ ಅಂದರೆ ಮೆಟೀರಿಯಲ್ ಡೇಂಜರ್ ಏನಿರುತ್ತೆ, ಹಂಗೆ ಅನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ
ತುಂಬ ಗಾಳಿ ಬೆಳಕಿರೋರೆಲ್ಲ ಗಾರೆ ಕೆಲಸ ಮಾಡ್ತಾರೆ, ಗಾಳಿನೇ ಬರಬಾರ್ದು ಅಂತ AC ಹಾಕಿದ್ರಲ್ಲ, ಇವತ್ತು ನೆಮ್ಮದಿಯಾಗಿದ್ದಾರೆ.
ಹ್ಞೂ ಹ್ಞೂ
ಏನು ಹೇಳಿ, ಗಾಳಿ ಬೆಳಕು ಬರೋಲ್ಲ, ಗಾರೆ ಕೆಲಸ ಮಾಡ್ತಾಯಿದ್ದಾರೆ, ಸಂಜೆ ಗಾಳಿಲೇ ಇರ್ತಾರೆ, ಗಾಳಿ ಮನೇಲಿ ಇರ್ತಾರೆ, ACಲೇ ಇರೋರೆಲ್ಲರೂ ಇವತ್ತು ಸೂಪರಾಗಿದ್ದಾರೆ 100%.
ಹ್ಞೂ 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 ಹ್ಞೂ
ಜಗತ್ತು ನೀವು ನೋಡೋದು ಗಾಳಿ ಬೆಳಕು, ನಾವು ಅದನ್ನೇ ಹೇಳ್ತೀವಿ.
ಹ್ಞೂ
ಒಬ್ಬೊಬ್ರದ್ದು ವೈಬ್ರೇಷನ್, ಒಂದೊಂದು ಡೋರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ಮಾತು ಒಬ್ಬೊಬ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ಕಿಟಿಕೆ ಭಾಳ ವಿಶೇಷವಾಗಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಬಾಡಿಗೆ ಮನೆಯವ್ರು ನಾವು ಒಡೆದು ಕಟ್ಸೋಕ್ಕಾಗಲ್ಲ.
ಹ್ಞೂ
ಭಾಳ ಎನರ್ಜಿ ಸ್ಟೋನ್ಸ್ಗಳು ಭಾಳ ಇಂಪ್ರೂವ್ಮೆಂಟನ್ನು ತಂದುಕೊಡುತ್ತೆ 100%.
ಹ್ಞೂ. ಸೂಪರ್.
ಹಿಂದೆ ನೀವು ಪ್ಲಾಸ್ಟಿಕ್ ಅವರೇ ನಿಮ್ಮ ಮನೇಲಿ ನೋಡೋಕ್ಕಾಗ್ತಾರಲ್ಲ, ಎಲ್ಲ ರೇಷನ್ನು ಮೂಟೆಲಿ ಕಟ್ಗೆ ಬಂದು ಇಡೋರು.
ಹ್ಞೂ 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 ಹ್ಞೂ.
ಇವತ್ತು ಎಲ್ಲ KG ಲೆಕ್ಕ, ಗ್ರಾಮ್ ಲೆಕ್ಕದಲ್ಲಿ ಪ್ಲಾಸ್ಟಿಕ್ ಅವರು ಬಂದಿದೆ.
ಹೌದು. ಪ್ರತಿ ವರ್ಷ ಬಂದರೂ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದ ಜನದ ಒಂದೇ ಒಂದು ಕೂಗು, ಈ ಸಲ ಕಪ್ ನಮ್ಮದೇ. ಇವರು ಬಾಯಿ ತೆಗೆದ್ರೆ ಇಡೀ ಕರ್ನಾಟಕ ಬಂದಾಗತ್ತೆ, ಇವರು ಬಂದ್ ಮಾಡಿದ್ರೆ ಇಡೀ ಕರ್ನಾಟಕ ಒಂದಾಗತ್ತೆ. ಅವರೇ ಕರ್ನಾಟಕದ ಬಂದ್ ಬಾಂಧವ, ಇಡೀ ಕರ್ನಾಟಕ ಕನ್ನಡಮಯವಾಗಬೇಕು ಅಂತ ಹಂಬಲ ಇಟ್ಕೊಂಡಿರೋ ಹಂಬಲ್ ಪೊಲಿಟಿಷಿಯನ್ ನಾಗರಾಜ್ ಅವರು.
कुत्ते नागराज नहीं बोलो.
ವಾಟಾಳ್ ನಾಗರಾಜ್. ಮೋಸವೇ ನಮ್ಮ ತಾಯಿ ತಂದೆ, ಮೋಸವೇ ನಮ್ಮ ಬಂಧು ಬಳಗ. ಮೋಸ ಮಾಡದಿದ್ದರೆ ಅವನೆಂತ ಅವನು?
ನೀವು ಕಲರ್ ಟಿವಿಲೂ ಒಂದೇ ಥರ ಕಾಣ್ತೀರಾ, ಬ್ಲ್ಯಾಕ್ ಅಂಡ್ ವೈಟ್ ಟಿವಿಲೂ ಒಂದೇ ಥರ ಕಾಣ್ತೀರಾ. ನಿಮ್ಮ ಕಾಸ್ಟ್ಯೂಮ್ ಸೀಕ್ರೆಟ್ ಏನು ಸರ್ ಇದು?
ಚೆನ್ನಾಗಿದೆ, ಬಿಚ್ಬಿಡ್ಲಾ ಇದನ್ನ?
ಸರ್, ನಿಮ್ಮ ಹತ್ರ ಎಷ್ಟು ಟೋಪಿಗಳಿದೆ ಸರ್?
ನನ್ನ ಹತ್ರ ಎಷ್ಟು ಟೋಪಿ ಅಂತ ಈಗ ಕೇಳ್ತೀರಿ, ಅದಾದ್ಮೇಲೆ ನಿಮ್ಮ ಹತ್ರ ಎಷ್ಟು ಶರ್ಟ್ ಇದೆ, ಅದಾದ್ಮೇಲೆ ಎಷ್ಟು ಬನೀನ್ ಇದೆ, ಅಷ್ಟಕ್ಕೆ ನಿಂತ್ರೆ ಸಾಕು. ಇನ್ನು ಸ್ವಲ್ಪ ನೀವು ಮುಂದಕ್ಕೆ ಹೋದ್ರೆ ನಮ್ಮ ಗತಿ ಅದು.
ವಾಟಾಳ್ ನಾಗರಾಜ್ ಅವರು ಅಂದ್ರೆ ಎಲ್ಲ ಮಕ್ಕಳಿಗೂ ಫೇವ್ರೇಟ್. ಯಾಕೆ ಅಂತ ಗೊತ್ತಾ ನಿಮಗೆ?
ನೀವು ಹೇಳ್ಬೇಕಾದ್ರೆ.
ರಜಾ ಕೊಡಿಸ್ತಿದ್ರಲ್ಲ ನಿಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ಪೊಲೀಸ್ನವರೇ ಎತ್ತಾಡಿಸಿದ್ದಾರೆ ನಿಮ್ಮನ್ನ ಅಂತ. ನಿಮ್ದು love marriage, arrange marriage sir?
ನಂದು ಏನಾಯ್ತು ಅಂತಂದ್ರೆ, ಬೆಳದಿಂಗಳ ರಾತ್ರಿಲಿ ಈ ಚೋರಿ ಬತ್ತಂದ್ರೆ ಈ ಚೆಂಡ ಚೆಲ್ದಂಗೆ ನೆಪಾಯ್ತದೆ. ಅದ್ಭುತ ಅದ್ಭುತ ಬಿಡಿ.
ಇಡೀ ಕರ್ನಾಟಕದ ಜನತೆಗೆ ಒಂದು ಆಸೆ ಇದೆ ಸರ್, ವಾಟಾಳ್ ನಾಗರಾಜ್ ಅವರನ್ನ ಕರ್ನಾಟಕ ಇಲ್ಲದೆ ಟೋಪಿ ಇಲ್ಲದೆ ನೋಡಬೇಕು, ಹೇಗೆ ಕಾಣ್ತಾರೆ ಅಂತ. ಪ್ರತಿ ವರ್ಷ ಬಂದರೂ ನಮ್ಮ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕದ ಜನದ ಒಂದೇ ಒಂದು ಕೂಗು, ಈ ಸಲ ಕಪ್ ನಮ್ಮದೇ. ಈ ಸಲ ಏನಾಗುತ್ತೆ
ಸರ್? RCB colour ಸರಿಯಿಲ್ಲ ಅಂತ ನಾನು ಹೇಳ್ತೀನಿ. Black and red is very danger colours. Black red very danger. ಈ ಸರಿ ನೋಡಿ, ಆ red colour West Indies team world ಕಪ್ಪಿಂದ ban ಆಗೋಯ್ತು 100%. ಅದೇ ಥರ ತಮಿಳ್ನಾಡಲ್ಲಿ ಬ್ಲ್ಯಾಕ್ ಆ್ಯಂಡ್ ರೆಡ್ಡನ್ನು ಅತಿ ಹೆಚ್ಚು ಫ್ಲಾಗ್ ಅವರು ಯೂಸ್ ಮಾಡ್ತಾರೆ, ಅಂದರೆ ಪಕ್ಷದ ಚಿಹ್ನೆಗಳು. ಅವರೆಲ್ಲರೂ ಹೆಲ್ತ್ ಪ್ರಾಬ್ಲಮ್, ವಿಜಯಕಾಂತ್ ಅವ್ರ ಮನೆ ಹೆಲ್ತ್ ಪ್ರಾಬ್ಲಮ್ ಆದರು ಅವ್ರ ಫ್ಲಾಗ್ ರೆಡ್ ಆ್ಯಂಡ್ ಬ್ಲ್ಯಾಕು.
ಸೊ ಈ ಸಲಿನೂ ಬೆಂಗಳೂರು ಕಪ್ ಗೆಲ್ಲಲ್ಲ?
ನನಗೆ ಒಂದು ಮಾತು ಹೇಳ ಸರ್, ನನಗೆ ಆಸ್ಟ್ರಾಲಜಿ ಬಿಟ್ಟು ಇನ್ನು ಈ ಕಪ್ ಗೆಲ್ಲಿ ಕಪ್ ಗೆಲ್ದಲೇ ಇರಲಿ, ನಮಗೇನು ಆಗಬೇಕಾಗಿಲ್ಲ.
ಅಲ್ಲ ಸರ್, ಆಯಿತು, ಆಸ್ಟ್ರಾಲಜಿ ಪ್ರಕಾರನೇ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನ ಯಾವ ದಿಕ್ಕಲ್ಲಿದೆ ಸರ್?
ಸರ್, ಚಿನ್ನಸ್ವಾಮಿ ಸ್ಟೇಡಿಯಂ ತುಂಬ ಚೆನ್ನಾಗಿದೆ, ವಾಸ್ತು ಪ್ರಕಾರ ಚೆನ್ನಾಗಿದೆ. ಅದಲ್ಲ, ಅವ್ರು ಅತಿ ಹೆಚ್ಚು ನಿಮಗೆ ಗೊತ್ತಿಲ್ಲ, ಬರೀ 2ನೇ ತಾರೀಕು ಅತಿ ಹೆಚ್ಚು ಮ್ಯಾಚ್ ಗೆಲ್ಲಬೇಕು. virat kohli ಗೆ 2 ತುಂಬ ಚೆನ್ನಾಗಿ ಬರುತ್ತೆ. ಏನು ಹೇಳಿ, 2ನೇ ತಾರೀಕು ಅವ್ರು 5ನೇ ತಾರೀಕು ಅತಿ ಹೆಚ್ಚು ಆಗಬೇಕು. ಆದರೆ 3ನೇ ತಾರೀಕು ಗೆಲ್ತಾರೆ. 3ನೇ ತಾರೀಕು ಎಲ್ಲ ಮ್ಯಾಚು ಸೋಲ್ಬೇಕು ಅವರು, ಉಲ್ಟಾ ಗೆಲ್ತಾರೆ. ಯಾಕೆ ಕಾರಣ ಅನ್ನೋದು ಒಂದು ಮಾತನ್ನು ಹೇಳ್ತಿದ್ದೀನಿ ನೋಡಿ. ಇಂಡಿಯಾ 100% 19ನೇ ತಾರೀಕು ಫೈನಲ್ ಇರುತ್ತೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಆದರೆ ಎಲ್ಲರಿಗೂ ಗೊತ್ತು ಇಂಡಿಯಾ ಟಾಪಲ್ಲಿದೆ ಅಂತ, ಆಸ್ಟ್ರೇಲಿಯಾ ಏನೂ ಅಲ್ಲ ಅಂತ ಗೊತ್ತು ಎಲ್ಲರಿಗೂ. ನರೇಂದ್ರ ಮೋದಿ ಕೂಡ ಬಂದಿರ್ತಾರೆ, ಎಲ್ಲರೂ ಬಂದಿರ್ತಾರೆ ಫೈನಲ್ಗೆ. ಆದರೆ ಇಂಡಿಯಾದವರು ಅವತ್ತು ಬ್ಲೂ ಕಲರ್ ಬಟ್ಟೆ ಹಾಕಿರ್ತಾರೆ, ಆಸ್ಟ್ರೇಲಿಯಾ ಯೆಲ್ಲೋ ಕಲರ್ ಹಾಕ್ತಾರೆ. ಭಾನುವಾರಕ್ಕೆ ಯೆಲ್ಲೋ ಕಲರ್ ಒಂದು ಗುರುಗ್ರಹದ ಸಂಕೇತ. ಭಾನುವಾರಕ್ಕೆ ಸೂರ್ಯನಿಗೆ ಗುರುಗೂ ತುಂಬ ಗುಡ್ ರಿಲೇಷನ್ಶಿಪ್ ಇದೆ. ಆದರೆ ಬ್ಲೂ ಕಲರು ಸೂರ್ಯಗ್ರಹ ತುಲಾರಾಶಿಯಲ್ಲಿ ನೀಚತ್ವ ಪಡ್ಕೊತಾನೆ. ಹಾಗಾಗಿ ಭಾನುವಾರ ಬಂದಿದ್ದಕ್ಕೆ ಆ ಮ್ಯಾಚ್ ಸೋತೋದ್ರು. ಆ ಕಲರ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಬೆಂಗಳೂರು RCB team red ಮತ್ತು ಬ್ಲ್ಯಾಕು 3ನೇ ತಾರೀಕು ಸಖತ್ತಾಗಿರುತ್ತೆ. ಆ ಕಲರ್ ಎಲ್ಲರೂ ಪ್ಲೇಯರ್ಸ್ ಎಲ್ಲ ಹಾಕಿ ಬರ್ತಾರೆ, ಅದು 100% ಗೆಲ್ತಾರೆ. 2ನೇ ತಾರೀಕು ರೆಡ್ ಆಗಿ ಬರಲ್ಲ, ಅವತ್ತು ಬ್ಲ್ಯಾಕ್ ಆಗಲ್ಲ, ಅವತ್ತೆಲ್ಲ ಮ್ಯಾಚು ಸೋಲ್ತಾರೆ. ಲೆಕ್ಕಾಚಾರ ರೆಡ್ಡು ಇಲ್ಲ ಬ್ಲ್ಯಾಕು 100% ಇದು ಒಂದೇ ಅಲ್ಲ. ನೀವು RCB match ಗೆಲ್ಬೇಕಂದ್ರೆ ಕಲರ್ ಚೇಂಜ್ ಮಾಡಬೇಕು ತುಂಬ. ಇವತ್ತು ಸೌತ್ ಆಫ್ರಿಕಾ ನೀವು ಪರವಾಗಿಲ್ಲ ಬಿಟ್ಬಿಡಿ ಸರ್, ನೀವು New Zealand team heavy strong.
ನೋಡೋಕೆ 20-21 ಎಲ್ಲ.
ಹ್ಞೂ.
ಅವ್ರವ್ರು ತುಂಬ ಕಪ್ ಗೆದ್ದೇ ಇಲ್ಲ, ಎಲ್ಲ ಭಾನುವಾರಲ್ಲೇ ಬರುತ್ತೆ. ಅವ್ರು ಬ್ಲ್ಯಾಕ್ ಬಟ್ಟೆ ಹಾಕಿ ಆಡ್ತಾರೆ, ಭಾನುವಾರ ಎಲ್ಲ ಮ್ಯಾಚು ಸೋತೋಗಿರ್ತಾರೆ.
RCB ಅವ್ರು ಯಾವ ಕಲರ್ ಹಾಕೋಬೇಕು ಸರ್?
ನನ್ನ ಪ್ರಕಾರ ಕರ್ನಾಟಕದ ಕಲರ್ ಎಲ್ಲೋ ಎಲ್ಲೋ ಯೂಸ್ ಮಾಡಲಿ.
ಹ್ಞೂ
ಕರ್ನಾಟಕದ ಬಣ್ಣ ಚಿಹ್ನೆನ ಎಲ್ಲೋ ತಗೊಬರಲಿ.
ಹ್ಞೂ
ಅಯ್ಯೋ, 3 ಕಪ್ ಇಮ್ಮಿಡಿಯೇಟ್ ಹೊಡಿತಾರೆ, ಚೆನ್ನೈ ಹೊಡೆದಿಲ್ವಾ?
ಹ್ಞೂ
ಚೆನ್ನೈ ಎಂತೆಂಥ ಟೀಮಿನಾದ್ರು ಕಪ್ ಹೊಡೆದು ಹಾಕಿದ್ದಾರೆ. ಯೆಲ್ಲೋ ಕಲರ್ ಟಾಪು, ಎಲ್ಲೋಗೆ ಎಲ್ಲೋ is super.
ಹ್ಞೂ. ನಿಮ್ಗೆ ಇಷ್ಟವಾದ ಕಲರ್ ವೈಟ್ ಆ್ಯಂಡ್ ವೈಟಾ?
ನನಗಿಷ್ಟ ಬ್ಲೂ ವೈಟು, ಬ್ಲೂ ವೈಟ್.
ಹ್ಞೂ
ತುಂಬ ವೈಟು ಬ್ಲೂ ಎಲ್ಲ ಕಳೆದೀನಿ. ಆದರೆ ತುಂಬ ವೈಟ್ ಕಲರ್ ಮನೆಗಳು ಕಾಯಿಲೆ ಬೀಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ವೈಟ್ ಮನೆ ಎಲ್ಲೋ ಕಲರ್ ವೈಟೇ ಇರುತ್ತಲ್ಲ ಅವ್ರ ಮನೆ, ಅದ್ರ ಮೇಲೆ ತುಂಬ ಕಾಯಿಲೆ ಬೀಳ್ತಾರೆ.
ಹ್ಞೂ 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 ಹ್ಞೂ.
ವೈಟ್ ಕಲರ್ ಅತಿ ಹೆಚ್ಚು ಮನೆಗೆ ಯೂಸ್ ಮಾಡ್ಬಾರ್ದು
ಸಿಂಪಲ್ ವಾಸ್ತು ಹೇಳಿ ಸರ್, ಬೆಂಗಳೂರಲ್ಲಿ ಯಾವ ದಿಕ್ಕಲ್ಲಿ ಯಾವ ಏರಿಯಾ ಒಂದು ಸ್ವಲ್ಪ ಇಂಪ್ರೂವ್ ಆಗಬೇಕು?
ಸರ್. ನೋಡಿ ಸರ್, ತದ್ವಿರುದ್ಧವಾಗಿದೆ TV9 ವಾಸ್ತು. ಎಲ್ಲ ವಾಸ್ತು ಹೇಳ್ತಾರಲ್ಲ ಅವ್ರಿಗೆ ತದ್ವಿರುದ್ಧವಾಗಿದೆ. ಹೈಯೆಸ್ಟ್ TRP ಬರೋದು ಅದು ನನ್ನ ಪ್ರಕಾರ ಟಾಪ್ ವಾಸ್ತುಲಿದೆ.
ಹ್ಞೂ
ಅದು ಬಿಟ್ಟರೆ ನಂಬರ್ 1 ಪಬ್ಲಿಕ್ TV ತದ್ವಿರುದ್ಧವಾಗಿ ಎಲ್ಲರಿಗೂ ವಾಸ್ತು ಇದೆ. ಈಶಾನ್ಯ ಮೂಲೆಯಲ್ಲಿ ಸ್ಲಮ್ ಇದೆ ಅವ್ರಿಗೆ, ಬಸ್ ಸ್ಟ್ಯಾಂಡ್ ಎದುರುಗಡೆ.
ಹ್ಞೂ. ಹಂಗಿರಬಾರ್ದಾ?
ಎಲ್ಲ ಜ್ಯೋತಿಷರು ಅದನ್ನು ಇರಬಾರ್ದು ಅಂತ ಹೇಳ್ತಾರೆ, ನಾನು ಇರಬೇಕು ಅಂತ ಹೇಳ್ತೀನಿ.
ಹಾಂ ಹಾಂ ಹಾಂ
ಏನು ಹೇಳಿ, ಅವ್ರಿಗೆ ನೈಋತ್ಯದಲ್ಲಿ ಓಪನ್ ಇದೆ, ಹೆವಿ ಕ್ಲಿಕ್ಕು. ಹಾಕಿ ಗ್ರೌಂಡ್ ನೈಋತ್ಯದಲ್ಲಿ ಹೆವಿ ಕ್ಲಿಕ್ಕು. ಈಶಾನ್ಯ ಮೂಲೆ TV9ಗಿಲ್ಲ, ಸೂಪರ್ ಕ್ಲಿಕ್ಕು.
ಹಾಂ. ಹ್ಞೂ
ಹಾಗಾಗಿನೇ ಈ ವಾಸ್ತು ಹೆವಿ ಕ್ಲಿಕ್ಕು.
ಹ್ಞೂ.
RR Nagar ವಾಸ್ತು ಇಲ್ಲ,
ಓ, RR Nagar ಏರಿಯಾನೇ ವಾಸ್ತು ಇಲ್ಲ.
ಇಲ್ಲ. ಅಲ್ಲಿ ಎಲ್ಲ ಅಲ್ಲಿ ಹೋದರ್ಗಳು ಒಂದಲ್ಲ ಒಂದು ಕೇಸ್ ಹಾಕ್ಸ್ಕೊತಾರೆ.
ಊರಲ್ಲಿ ಮುಕ್ಕಾಲು ಸೆಲೆಬ್ರಿಟೀಸ್ ಎಲ್ಲ ಅಲ್ಲೇ ಇದಾರಲ್ಲ.
ಅದಕ್ಕೆ ಅವ್ರಿಗೆ ಎಲ್ಲರಿಗೂ ಕೇಸು, ಎಲ್ಲರಿಗೂ ಯಾರ ಹೆಸರು ಹೇಳ್ತೀರಿ ಹೇಳಿ, ಎಲ್ಲರಿಗೂ ಒಂದೊಂದು ಹೇಳ್ತೀನಿ ಬೇಕಾರೆ.
ಹ್ಞೂ ಹ್ಞೂ.
ನೀವು ಹೇಳಿ ಹೆಸರು, ಅವ್ರಿಗೆಲ್ಲ ಒಂದು ಒಂದೊಂದು ಒಂದೊಂದು ಕೌಂಟ್ರ್ ಕೊಡ್ತೀನಿ ಬೇಕಾರೆ.
ಗೊತ್ತಿಲ್ಲ. ಸೊ ಅವರೆಲ್ಲರಿಗೂ ತೊಂದರೆ ಇದೆ.
ಓ, ಪರ್ಸ್ನಲ್ ಪ್ರಾಬ್ಲಮ್ ಇದೆ ಸರ್.
ಏನಕ್ಕೆ RR Nagar vastu problem ಇರೋದು?
ಅದು ಎಂಟ್ರೆನ್ಸ್ ನೀವು ಈಶಾನ್ಯ ಮೂಲೆಯಲ್ಲಿ ಮೋರಿ ಮೇಲೆ ದಾಟ್ತೀರ, ಯಾವಾಗಲೂ ಅಲ್ಲೊಂದು ಮಾಲಿದೆ, ಯಾವಾಗಲೂ ಬೆಂಕಿ ಬೀಳ್ತಲೇ ಇರುತ್ತೆ ಈಶಾನ್ಯ ಮೂಲೆಯಲ್ಲಿ, ಬೆಂಕಿ ಬಿತ್ತು ಬೆಂಕಿ ಬಿತ್ತು, ಇದು ತೊಂದರೆ ಆಗುತ್ತೆ.
ಹಾಂ. ಹ್ಞೂ
ಹಾಗಾಗಿ ಅದು ಎಂಟ್ರೆನ್ಸ್ ಸರಿಯಿಲ್ಲ, ಎಂಟ್ರೆನ್ಸ್ ರಾಂಗ್ ಆಗಿದೆ
ಹ್ಞೂ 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 ಹ್ಞೂ. ಮತ್ತು ಆ ರಾಜರಾಜೇಶ್ವರಿ ದೇವಸ್ಥಾನ ಇದೆಯಲ್ಲ ಸರ್ ಅಲ್ಲಿ?
ಸರ್. ದೇವರು ಎಲ್ಲ ಕಡೆ ಇರ್ಬೋದು, ಭಕ್ತಿಗೂ ಅದಕ್ಕೂ ನಮಗೆ ಸಂಬಂಧ ಇಲ್ಲ, ಭಕ್ತಿಗೂ ನಮಗೂ ಸಂಬಂಧ ಇಲ್ಲ.
ಹ್ಞೂ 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 ಹ್ಞೂ.
ಭಕ್ತಿ ಎಲ್ಲ ಕಡೆ ಇರ್ಬೋದು 100%.
ಸೊ ಬೆಂಗಳೂರಲ್ಲಿ RR Nagar ವಾಸ್ತು ಸರಿ ಇಲ್ಲ ಅಂತೀರ ನೀವು?
ಎಲ್ಲರಿಗೂ ಸರ್. ಅಲ್ಲಿ ಎಂಥ ಆ ಲೇಔಟ್ ಮಾಡಿದವ್ರ ಮೇಲೂ ಕಂಪ್ಲೇಂಟ್ ಇದೆ.
ಹ್ಞೂ ಹಾಂ ಹಾಂ ಹಾಂ.
ಹಂಗಾಗಿ ಮತ್ತು ಸದಾಶಿವನವ್ರದವ್ರೆಲ್ಲ ಅಷ್ಟೇ, ಮನೇಲಿ ಹೆಂಗಸಿದ್ರೆ ಗಂಡಸ್ರು ಹಾಕಲ್ಲ.
ಹ್ಞೂ
ಸದಾಶಿವನವರು ಅಷ್ಟೇ,
ಹ್ಞೂ ಹ್ಞೂ.
ಮನೇಲಿ ಗಂಡಸಿರ್ತಾರೆ, ಹೆಂಗಸಿದ್ರೆ ಗಂಡಸಿರಾಕಲ್ಲ.
ಅದು ಅಲ್ಲೂ ವಾಸ್ತು ಸರಿ ಇಲ್ವಾ ಸರ್?
ಅದು 50-50 ಇದೆ. ತುಂಬ ಕಾಸ್ಟ್ಲಿ ಏರಿಯಾ ಅದು.
ತುಂಬ ಚೆನ್ನಾಗಿರೋ ಏರಿಯಾ ಯಾವುದು ಸರ್ ವಾಸ್ತು?
ತುಂಬ ಚೆನ್ನಾಗಿರೋ ಏರಿಯಾ ನನ್ನ ಒಂದು ಪ್ರಕಾರ ಜಯನಗರ.
ಹ್ಞೂ ಹ್ಞೂ
ಸಖತ್ ವಾಸ್ತು, ಒಳ್ಳೆ ವಾಸ್ತು ಜಯನಗರ, ತುಂಬ ಚೆನ್ನಾಗಿದೆ.
ಹ್ಞೂ. ಸರ್, ನಿಮಗೆ ನಮ್ಮ keerthi ENT Clinicಗೆ ವಿಸಿಟ್ ಮಾಡಿದ್ದಕ್ಕೆ ರಾಗ ಆರ್ಟ್ಸ್ ಅವ್ರ ಕಡೆಯಿಂದ ಈ ಗಿಫ್ಟ್ ಇದೆ ಸರ್. ಇದು ಸ್ಪೆಷಲಿ ನಿಮಗೆ ಸೂಟ್ ಆಗುವಂಥ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಅವರು. ಈ ರಾಗ ಆರ್ಟ್ಸ್ ಅನ್ನೋದು HSR layout ಮತ್ತು ಜಯನಗರಲ್ಲಿದೆ. ಇಲ್ಲಿ ಏನಂದರೆ ಈ ಎತ್ನಿಕ್ ಹ್ಯಾಂಡಿಕ್ರಾಫ್ಟ್ಸು, ಈ ಥರ ವಿಗ್ರಹಗಳು ಸುಮಾರು 50 ರೂಪಾಯಿಂದ 50 ಲಕ್ಷ ರೂಪಾಯಿವರೆಗೂ ತುಂಬ ಐಟಮ್ಗಳಿದೆ.
ಹ್ಞೂ
ಸೊ ನಾನು ಹಿಂಗೆ ಆರ್ಯವರ್ಧನ್ ಅವ್ರನ್ನ ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರಿಗೆ ಸೂಟ್ ಆಗುವಂಥದ್ದು ಒಂದಿದೆ, ನಮ್ಮಲ್ಲಿ ಕೊಡ್ತೀವಿ ಅಂತಂದರು. ಅದೇನು ಕೊಟ್ಟಿದ್ದಾರೆ ನೋಡಿ, ಓಪನ್ ಮಾಡಿ.
ತುಂಬ ಚೆನ್ನಾಗಿ ಕೊಟ್ಟವ್ರೆ.
ಇದು ವಾಸ್ತುಗೂ ಆಮೆಗೂ ಏನಾದ್ರು ಸಂಬಂಧ ಇದೆಯಾ ಸರ್? ಇದನ್ನು ಆಮೆ ಅಲ್ವಾ ಇದು?
ಅಲ್ವಾ? ಸಖತ್ ವಾಸ್ತು ಇದೆ.
ಹ್ಞೂ ಹ್ಞೂ
ಲಕ್ಷ್ಮಿ ಯಂತ್ರ ಮಾಡಿದ್ದಾರೆ, Numerology ಬರೆದವ್ರೆ, ಸುದರ್ಶನ ಚಕ್ರವು ಯಂತ್ರ ಬರೆದವ್ರೆ.
ಹ್ಞೂ ಹ್ಞೂ
ಇದು ಒಳ್ಳೆ ಗಿಫ್ಟ್ ಖಂಡಿತ ಕೂಡ. ನೀವೆಲ್ಲರೂ ಕೂಡ ಯಾರು ತಗೋಬೇಕು ಅನ್ನೋರು ಇದು ಹೋಗಿ ಒಳ್ಳೆ ರಾಗ, ಒಳ್ಳೆ ಆಮೆ ಕೊಟ್ಟಿದ್ದಾರೆ, ಒಂದು ಯಂತ್ರ ಕೊಟ್ಟಿದ್ದಾರೆ.
ಹ್ಞೂ
ನೋಡೋಣ, ಸದಾ ನನ್ನ ಟೇಬಲ್ ಇರುತ್ತೆ. ಇದು ಬಂದಮೇಲೆ ಇನ್ನೇನು ಚೇಂಜಸ್ ಇದೆ ನೋಡ್ತೀನಿ. ಇದನ್ನು ಕೂಡ ನಾನು ನೋಡ್ತೀನಿ.
ಹ್ಞೂ ಒಳ್ಳೇದಾಗಲಿ ಸರ್, ನಿಮಗೂ ಒಳ್ಳೇದಾಗಲಿ. Thank you so much.
okay,
ನಮ್ಮ keerthi ENT clinic ಚಾನಲ್ಗೆ ವಿಸಿಟ್ ಮಾಡಿದ್ದು ಹೆಂಗೆ ಅನ್ನಿಸ್ತು ಸರ್ ನಿಮಗೆ ಕಾರ್ಯಕ್ರಮ?
ತುಂಬ ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು.
ಹ್ಞೂ
ಚೆನ್ನಾಗಿ ಬೆಳೀರಿ ಸರ್, ಒಳ್ಳೇದಾಗಲಿ.
ಹಾಂ, thank you so much sir.
ದೇವ್ರು ನಿಮ್ಗೆ ಚೆನ್ನಾಗಿಟ್ಟಲಿ, ನನ್ನ ಬ್ರಹ್ಮ ನಿಮಗೆ ಒಳ್ಳೊಳ್ಳೆ ಆಲೋಚನೆ ಕೊಡಲಿ.
Thank you so much sir. ಇದಾಗಿತ್ತು ಆರ್ಯವರ್ಧನ್ ಅವ್ರ ಜೊತೆ ಒಂದು ಸಣ್ಣ ಮಾತುಕತೆ. Thank you so much. Keerthi ENT clinic visit ಮಾಡ್ತೀರಿ, ಮನ್ಸಿಗೆ ಒಳ್ಳೇದು. ಕಾಂಟ್ರೋವರ್ಸಿಗಳ ಕ್ರಶು ನಮ್ಮ ಚಾನಲ್ಗೆ ಇವ್ರು ಇನ್ನೂ ಫ್ರೆಶ್ಶು. ಗುರುಪ್ರಸಾದ್ ಅವ್ರ ಮನೆಗೆ ನಮ್ಮ keerthi ENT ಕ್ಲಿನಿಕ್ನ ಇವತ್ತು ಶಿಫ್ಟ್ ಮಾಡಿದೀವಿ ಸರ್. ಒಂದು ಪ್ರಾಮಿಸ್ ಮಾಡೋಣ ಸರ್, ಏನೇ ಕಾಂಟ್ರವರ್ಸಿ ಇದ್ರು ನನ್ನೇ ಬಂದು ಕೇಳಿ ಅಂತ ಒಂದು ರೌಂಡ್ ಹೇಳ್ಬಿಡಿ.
ಎಸ್, ಖಂಡಿತ ಖಂಡಿತ. ನಾನು ಮಾತಾಡಿರುವ ಅಷ್ಟೂ ಮಾತುಗಳಿಗೆ ನಾನೇ ಜವಾಬ್ದಾರ. ನಾನು ಜವಾಬ್ದಾರ, ನಂಗೆ ಮೇಲ್ ಮಾಡಿ. ಅಲ್ಲ ನಾನು ಸರಿ ಇಲ್ಲ ಬೈರಿ, ನನಗೇನು ಆಗುವುದಿಲ್ಲ. ತುಂಬ ಎಣ್ಣೆ ಕುಡ್ದಿರೋ ಕನ್ನಡದ ಹಣತೆ ನಾನು. ನೀವು ಕುಡಿಯಲ್ಲ, ಮತ್ತೆ ಏನು ಮಾಡ್ತೀರಿ?
ಇಲ್ಲ
ದುಡ್ದಿದ್ದಲ್ಲ ಸ್ವಾಮಿ, ಯೂಟ್ಯೂಬಲ್ಲಿ ಇಷ್ಟು ದುಡ್ಡು ಬರುತ್ತಂತ ಎಲ್ಲ ರಿಪೋರ್ಟ್ ತೊಗೊಂಡೆ.
ಏ ಹ್ಮ್.
ನನಗೆ 23 ವರ್ಷದ ಮಗಳು ಇದ್ದಾಳೆ, 2.5 ವರ್ಷದ ಮಗಳು ಇದ್ದಾಳೆ. ಪರಿಚಯ ಮಾಡ್ತಾರೆ. ಲಾಸ್ಟ್ ಟೈಮ್ ಯಾರು ಬೇರೆ ಹಂಗೆಪ್ಪ, ನನಗೆ ನಾನು ರಿನ್ಯೂ ಮಾಡ್ತಾ ಇರ್ತೀನಪ್ಪ, ನೀವು ಹಂಗೆಲ್ಲ ಮುಜುಗರ ಮಾಡಬೇಡಿ ನನಗೆ. ಮನೆಗೆ ಏನು ಜನ ಅಂದ್ರೆ ಜನ, ಅಲ್ಲಿರೋದು ಒಂದೇ ಟಾಯ್ಲೆಟ್. ಹೋಗ್ತಾರೆ ಒಂದೊಂದೊಬ್ಬರು ಅರ್ಧ ಅರ್ಧ ಗಂಟೆ. ಕೆಳಗಡೆ ಒಂದು ಚುಟ್ಕ ಬರ್ದೆ, ಅಲ್ಲೇ ಕ್ರಿಯೇಟ್ ಮಾಡಿ. ಏಳಿ ಎದ್ದೇಳಿ ಸಾಕು ಮಾಡಿದ್ದು ಮತ್ತೆ ಬರಲೇಬೇಕಲ್ಲ ನಾಳೆ ನಾಡಿದ್ದು. ಬರೀ 6 ಜನ 6 ಜನ ತಗೊಂಡ್ರೆ ವರ್ಕ್ ಆಗಲ್ಲ, ನೂರಾರು ಜನ ತಗೋಬೇಕು. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಎಲ್ಲ ಸನ್ನಿ ಲಿಯೋನ್ ನೋಡಿ ಕಲಿಬೇಕು.
ಗುರುಪ್ರಸಾದ್ ಅವರು ಸ್ವಲ್ಪ ಅಹಂಕಾರಿ, ಯಾರನ್ನೂ ಹೊಗಳಲ್ಲ, ಎಲ್ಲ ನಾನೇ, ನನ್ನಿಂದನೇ ಎಲ್ಲ.
ನಾನು ಜೆಫ್ರಿ ಆರ್ಚರ್ ಓದ್ಕೊಂಡಿರೋದು, ಆರ್ಚ್ ಅಂದ್ರು ನಾನು ಲಿಫ್ಟಲ್ಲಿ ಮಾಡೋಣ ಅಂತಿದ್ದೀನಿ ಅಂತಂದೆ. ಅದಾದ್ಮೇಲೆ ಫ್ರಿಜ್ಜಲ್ಲಿ ಮಾಡೋಣ ಅಂತಿದ್ದೀನಿ, ನೆಕ್ಸ್ಟು ಟಾಯ್ಲೆಟಲ್ಲಿ ಮಾಡೋಣ ಅಂತಿದ್ದೀನಿ, ಆಮೇಲೆ ಅಂತ ಈ ಥರ ಅನ್ಕೊಂಡು ಇನ್ನೂ ಚಿಕ್ಕದೇನ ಹುಡುಕ್ತೀನಿ, ಸಿಕ್ಕಿಲ್ಲ ಸರ್. ಈಗ ಪ್ರೀತಿಗೆ ಬೇಕಾಗಿರೋದು ತ್ಯಾಗ ಅಲ್ಲ, ಜಾಗ.
ನಿಮ್ಗೆ ಈ ಡೈಲಾಗ್ ಗೊತ್ತಾ? 100 ರೂಪಾಯಿ ನೋಟ್ ಇಟ್ಕೊಳ್ಳೋದು, ಅದನ್ನ ಹಿಂಗೆ ಮಡ್ಚ್ಬಿಟ್ಟು ಹಿಂಗೆ ಎಸೆದ್ರು ಅದೇ ವ್ಯಾಲ್ಯೂ ಇರುತ್ತೆ, ಅದನ್ನ ಡಸ್ಟ್ಬಿನ್ಗೆ ಹಾಕಿದ್ರು ಅದೇ ವ್ಯಾಲ್ಯೂ ಇರುತ್ತೆ.
ಹಾಂ,
ಆ ಥರ ಡೈಲಾಗ್ಗಳು ಯಾಕೆ ಬರೆಯಲ್ಲ ನೀವು ಅಂತ?
ಏಯ್ ಪ್ರದೀಪ್ ಈಶ್ವರ್ ಬರಿತಾರೆ, ಬಿಟ್ಬಿಡಪ್ಪ, ನಂಗೆ ಬರಲ್ಲ ಬರೆಯೋಕ್ಕೆ.
ಯಾರಿಗಾದರೂ ಡೈರೆಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆಯಾ ಸಿನಿಮಾನ ನಿಮಗೆ?
ಕೆಲವ್ರಿಗೆ ಮಾಡಲೇಬಾರದು ಅಂತ ನಿರ್ಧಾರವೂ ಇದೆ. ಇವರಿದ್ದಾರೆ ಮತ್ತು ಮತ್ತು ಇವರು ಮತ್ತು ಬೇಡ.
ಹಾಂ.
ಪ್ರತಿ ಸಲ ಹೊಸದನ್ನು ತೋರ್ಸೋನು ಡೈರೆಕ್ಟ್ರು, ದಿನ ತೋರಿಸಿದ್ದನ್ನೇ ತೋರ್ಸೋನು ಗಂಡ ಗಂಡ ಗಂಡ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.